ನಮಸ್ತೆ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. vrishabhrashi. vrishabhrashi ಹದ್ದಿದ್ದಾಗೆ ಮುಖದಲ್ಲಿ ಒಂದು ಹೊಳಪು ಬರುತ್ತೆ, ಒಂದು ಸಂತೋಷ ಬರುತ್ತೆ. ಯಾಕಂದ್ರೆ ನೀವು ಅಂತ ಒಂದು ಉದಯೋನ್ಮುಖ ವ್ಯಕ್ತಿಯಾಗಿರ್ತೀರ ನಿಮ್ಮ ಜೀವನದಲ್ಲಿ. ನಿಮಗೂ ಇರುತ್ತೆ ಅಲ್ವಾ ಕುತೂಹಲ, ಜುಲೈ ಮಾಸದಲ್ಲಿ, ಆದಿ ಮಾಸದಲ್ಲಿ ನನ್ನ ರಾಶಿ ಭವಿಷ್ಯ ಹೇಗಿರುತ್ತೆ, ನಾನು ಯಾವ್ದಾದ್ರು ಒಂದು ಒಳ್ಳೆ ಕೆಲಸಕ್ಕೆ ನಾನು ಕೈ ಹಾಕ್ಬೋದಾ, ಇಲ್ಲ ನಾನು ಏನೋ ಒಂದೊಳ್ಳೆ ಸ್ಥಾನಕ್ಕೆ ಜೀವನದಲ್ಲಿ ಏರ್ತೀನ, ಇದು ಎಲ್ಲ ಪ್ರಶ್ನೆಗಳು ನಿಮ್ಮಲ್ಲಿ ಇರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಅಂತಲೇ ನಾನು ಬಂದಿದ್ದೀನಿ. vrishabhrashi ನೀವು ಆಗ್ಲೇ ಜೀವನದಲ್ಲಿ ಒಂದು ಉನ್ನತವಾದ ಮಟ್ಟಕ್ಕೆ ಏರ್ತಿದ್ದೀರ. ಇನ್ನು ನಿಮಗೆ ಯಾರ ಭಯವೂ ಇಲ್ಲ, ಯಾವ ಚಿಂತೆಯೂ ಇಲ್ಲ. ಯಾಕಂದ್ರೆ ನಿಮ್ಮ ರಾಶಿಯಲ್ಲಿ ಯಾವ ಅಧಿಪತಿಗಳು ಅವರವರ ಕಾರ್ಯವನ್ನ ಅವರು ಸರಿಯಾಗಿ ಮಾಡ್ತಿದ್ದಾರೆ. ನಿಮ್ಗೆ ಇನ್ನೇನೋ ಜೀವನವೇ ಕಳೆದೋಯ್ತು, ನನಗಿನ್ನೇನೂ ಇಲ್ಲ ಜೀವನದಲ್ಲಿ ಅನ್ನೋ ಪರಿಸ್ಥಿತಿ ಬಂದಾಗ್ಲೂ ಕೂಡ ದೇವ್ರು ನಿಮ್ ಕೈ ಹಿಡಿದಿದ್ದಾರೆ. ಇದು ನಿಮ್ಗಾಗಿದೆ ಅಲ್ವಾ? ಈಗ ನೀವು ನಿಮ್ಗೆ ಗೊತ್ತಿಲ್ಲದೆ ಎಷ್ಟೋ ಸಾಲ ಮಾಡ್ಕೊಂಡಿರ್ತೀರ. ಇವಾಗ ನಿಮ್ಗೆ ಅದೆಲ್ಲ ನಿಮ್ ಕುತ್ತಿಗೆಗೆ ಬಂದಿರುತ್ತೆ. ಆದ್ರೆ ಯಾವುದೋ ಒಂದು ಮೂಲದಿಂದ ನಿಮ್ಗೆ ಉಸಿರಾಡಕ್ಕೆ ಒಂದು ಜಾಗವನ್ನ ಆ ಭಗವಂತ ನಿಮ್ಗೆ ಕರುಣಿಸ್ಕೊಟ್ಟಿದ್ದಾನೆ. ಅಥವಾ ಒಂದು ಕಾಲದಲ್ಲಿ ನಿಮ್ಮ ಹತ್ರ ಏನೂ ಇರ್ಲಿಲ್ಲ, ನೀವು ಶೂನ್ಯದಿಂದ ಶುರು ಮಾಡಿ ಇವತ್ತಿಗೆ ನಿಮ್ಮ ಜೀವನದಲ್ಲಿ ಒಂದು ಉನ್ನತವಾದ ಮಟ್ಟವನ್ನ ನೀವು ಏರಿದ್ದೀರ. ನಿಜ ಅಲ್ವಾ? ಇದು ಆಗಿರುತ್ತೆ. ಯಾಕಂದ್ರೆ vrishabhrashi ಆ ಒಂದು ವೈಖರಿನೇ ಹಾಗೆ. ಅಂದ್ರೆ ಏನೂ ಇಲ್ಲ ಅಂದ್ರೂ ಎಲ್ಲವನ್ನೂ ನಡೆಸಬಲ್ಲತಕ್ಕಂತಹ ಒಂದು ಉದಯೋನ್ಮುಖಿ ವ್ಯಕ್ತಿಯಾಗಿರ್ತಾರೆ ಅವರು. ಜುಲೈ ಮಾಸದಲ್ಲಿ ನಿಮ್ಗೆ ಹೇಗೆ ಅಂತಂದ್ರೆ ನಿಮ್ಮ ಕಾರ್ಯದಲ್ಲಿ ಅಭಿವೃದ್ಧಿ, ಆದರೆ ಹೊಸ ಬಿಸ್ನೆಸ್ ಮಾಡ್ತೀವಿ ಅಥವಾ ಮನೆ ಕೆಲಸಕ್ಕೆ ಕೈ ಹಾಕ್ತೀವಿ, ಇದನ್ನ ಯಾವುದನ್ನು ಕೂಡ ಮಾಡಕ್ ಹೋಗ್ಬಿಡಿ. ಇದು ಸರ್ವೇ ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ ಆದಿ ಮಾಸದಲ್ಲಿ ಇದನ್ನ ಮಾಡಬಾರ್ದು ಅಂತ. ಆದ್ರೆ ನೀವು vrishabhrashi ಏನ್ ಮಾಡ್ತೀರ ಅಂದ್ರೆ ತುಂಬಾ ಹಠ ಸ್ವಭಾವಿ ಆಗಿರ್ತೀರ. ಏ ಏನಾಗುತ್ತೆ ಇರು, ನಾವ್ ಇದು ಕೈ ಹಾಕೋಣ ಮಾಡೋಣ, ಇವೆಲ್ಲ ಯಾರು ನಂಬ್ತಾರೆ? ದಯವಿಟ್ಟು ನಂಬಿಕೆಯನ್ನ ಬಿಡಬೇಡಿ. ಇದೆಲ್ಲ ನೀವು ನಂಬಲ್ಲ ಅನ್ನೋ ಪರವಾಗಿಲ್ಲ, ನಿಮ್ಮ ಗುರು ಹಿರಿಯರು ಯಾರಾದ್ರೂ ಮನೆಯಲ್ಲಿ ನಿಮ್ಗೆ ಹೇಳಿದ್ದಲ್ಲಿ ದಯಮಾಡಿ ಅವರ ಮಾತುಗಳನ್ನ ಕೇಳಿ, ತಂದೆ ತಾಯಿ ಮಾತುಗಳನ್ನ ಕೇಳಿ. ಯಾವುದೇ ಒಂದು ಹೊಸ ಕೆಲಸನ ಶುರು ಮಾಡುವಾಗ ನಿಮ್ಮ ಮನೆಯಲ್ಲಿ ಕೂತು ಅದನ್ನ ನಿಮ್ಮ ಮನೆಯವರೊಂದಿಗೆ ಮಾತನಾಡಿ ಇದನ್ನ ನಾನು ಮುಂದುವರಿಬೋದಾ ಬೇಡವಾ ಅಂತ ಅವರ ಸಲಹೆಗಳನ್ನು ತಗೊಳ್ಳಿ. ಯಾಕಂದ್ರೆ ಅವರು ಕೊಡುವ ಒಂದು ಚಿಕ್ಕ ಸಲಹೆ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಒಂದು ಕಾರ್ಯವನ್ನ ನಿರೂಪಿಸುತ್ತೆ. ಇದಂತೂ ಸುಳ್ಳಲ್ಲ. ನಿಮ್ಮ ತಲೆಯಲ್ಲಿ ಆಲ್ರೆಡಿ ತುಂಬಾನೇ ಐಡಿಯಾಸ್ ಇರುತ್ತೆ, ಏನ್ ಮಾಡ್ಬೇಕು ಏನು ಎತ್ತ ಅಂತ ನಿಮ್ಗೆ ಅದಿರುತ್ತೆ. ಆದ್ರೆ ಮನೆಯವರ ಸಲಹೆ ಇಲ್ಲದೆ ಇದು ಯಾವುದನ್ನೂ ನೀವು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಇದನ್ನೆಲ್ಲ ಮಾಡ್ಬೇಡಿ. ಯಾಕಂದ್ರೆ ಇದು ಮಾಡಿದ್ರೆ ನಿಮ್ಗದು ಕಂಟಕನೇ ಆಪತ್ತೆ. ನಾಳೆ ದಿನ ಆ ಒಂದು ಬಿಸ್ನೆಸ್ ಇಂದ ಇಲ್ಲ ಆ ಒಂದು ಕೆಲಸದಿಂದ ನಿಮ್ಗೆ ಆಪತ್ತೆ. ಯಾರೋ ಬರ್ತಾರೆ, ಇಲ್ಲ ನಿಮಗೆ ಮೋಸ ಮಾಡ್ತಾರೆ, ಏನೋ ಒಂದಾಗುತ್ತೆ. ಈ ಥರ ಎಲ್ಲ ಮಾಡಕ್ ಹೋಗ್ಬೇಡಿ.
ಈ ಆಷಾಢ ಮಾಸದಲ್ಲಿ ಚಾಯಿ ತಾಯಿ ಚಾಮುಂಡೇಶ್ವರಿ ದರ್ಶನವನ್ನು ಮಾಡಿ ನಿಮಗೆಲ್ಲವೂ ಸುಗಮವಾಗಿರಲಿ ಅಂತ ಹೇಳ್ತಾ ಮತ್ತೆ ಇದೇ ತರಹದ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ.